ನಮಸ್ಕಾರ ವೀಕ್ಷಕರೇ, ಆಯುರ್ವೇದ ಫಾರ್ ಆಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸಂತೋಷ್. ಇವತ್ತು ನಾವು ಕೇರಳದಲ್ಲಿ ಕಂಡುಬಂದಂತಹ ಅಮೀಬಿಕ್ ಮೆನಿಂಜಿಯೋ ಎನ್ಸೆಫಲೈಟಿಸ್ ಜ್ವರ, ಅಂದರೆ ಅಮೀಬಾದಿಂದ ಬರುವಂತಹ ಬಹು ಅಪರೂಪದ ಮೆದುಳು ಜ್ವರದ ಬಗ್ಗೆ ತಿಳಿದುಕೊಂಡು, ಇದನ್ನು ಆಯುರ್ವೇದ ದೃಷ್ಟಿಕೋನದಲ್ಲಿ ಯಾವ ರೀತಿ ಹೇಳಿದ್ದಾರೆ ಮತ್ತು ಪರಿಹಾರ ಏನಂತ ತಿಳಿದುಕೊಳ್ಳುವ. ಆಯುರ್ವೇದದಲ್ಲಿ ಇದನ್ನು ಸನ್ನಿಪಾತಜ ಜ್ವರ, ಮಸ್ತಿಷ್ಕಗತ ಜ್ವರ, ಕ್ರಿಮಿಜನ್ಯ ಜ್ವರ ಮತ್ತು ಜ್ವರದಿಂದ ಉನ್ಮಾದ ಇವುಗಳಿಗೆ ಹೋಲಿಸಬಹುದು. ಮೆದುಳು ತಿನ್ನುವ ಜ್ವರದ ಲಕ್ಷಣವು ವಿಪರೀತ ತಲೆನೋವಾಗಿರ್ತದೆ, ತೀವ್ರತರವಾಗಿ ಜ್ವರ ಬಂದಿರ್ತದೆ, ವಾಂತಿ ಇರ್ತದೆ, ಕುತ್ತಿಗೆಯ ಹಿಂಭಾಗದಲ್ಲಿ ಗಟ್ಟಿಯಾಗಿರ್ತದೆ, ಗೊಂದಲವಾಗಿರುತ್ತಾರೆ, ಅಸ್ಪಷ್ಟ ವರ್ತನೆ ಇರ್ತದೆ, ಹಾಗೆ ಫೀಡ್ಸ್ ಬರುವುದು ಉಂಟು. ಕೆಲವು ಸಲ ತುಂಬ ಜಾಸ್ತಿ ಆಗಿದ್ದಾಗ ಪ್ರಜ್ಞೆಹೀನ ಸ್ಥಿತಿಗೆ ಹೋಗಿರ್ತಾರೆ. ಆಯುರ್ವೇದದಲ್ಲಿ ಹೇಳಿರುವಂತಹ ಸನ್ನಿಪಾತ ಜ್ವರ, ಮಸ್ತಿಷ್ಕಗತ ಜ್ವರ, ಕ್ರಿಮಿಜನ್ಯ ಜ್ವರಕ್ಕೆ ಇದನ್ನು ಹೋಲಿಸಬಹುದಾಗಿದೆ. ಅಮೀಬಾವು ದೇಹ ಸೇರಿದ 2ರಿಂದ 7 ದಿನಗಳಲ್ಲಿ ರೋಗ ಲಕ್ಷಣ ಕಾಣಿಸುತ್ತದೆ ಮತ್ತು ಇದರ ಫ್ಯಾಟಲಿಟಿ ರೇಟ್ ಅಂದರೆ ಒಂದು ರೋಗ ಬಂದು ಸಾಯುವ ಪ್ರಮಾಣವು 98% ಆಗಿದ್ದರಿಂದ ಇದು ಚಿಕಿತ್ಸೆ ಮಾಡುವುದಕ್ಕಿಂತ ದೇಹಕ್ಕೆ ಸೇರುವ ಮೊದಲೇ ತಡೆಗಟ್ಟುವುದು ಉತ್ತಮವಾಗಿದೆ. ಅಮೀಬದಿಂದ ಬರುವ ಮೆದುಳು ಜ್ವರವು ಅತ್ಯಂತ ಗಂಭೀರವಾಗಿದ್ದು, ಆದರೆ ಇದು ಅತ್ಯಂತ ಅಪರೂಪದಾಗಿದೆ. ಇದು ಹೇಗೆ ಬರ್ತದೆ ಅಂತ ಹೇಳಿದ್ರೆ, ಕಲುಷಿತಗೊಂಡ ನಿಂತ ನೀರಿನ ಹೊಂಡ, ಕೆರೆ, ನದಿಗಳಲ್ಲಿ ಇರುವಂತಹ ಅಮೀಬಾವು ಮನುಷ್ಯರು ಆ ನೀರಿನಲ್ಲಿ ಸ್ನಾನ ಮಾಡುವಾಗ ಮೂಗಿನಿಂದ ಮೆದುಳಿಗೆ ಅಮೀಬಾವು ಪ್ರವೇಶಿಸುತ್ತದೆ ಮತ್ತು ಮೆದುಳು ಪೊರೆಯ ಊತಗೊಂಡು ಮೆದುಳು ಜ್ವರ ಬರ್ತದೆ. ನೋಡಿ ವೀಕ್ಷಕರೇ, ಇದು ಕೇವಲ ಮೂಗಿನಿಂದ ಮಾತ್ರ ಮೆದುಳಿಗೆ ಹರಡುತ್ತದೆ, ಬೇರೆ ಯಾವುದರಿಂದಲೂ ಹರಡುವುದಿಲ್ಲ ಮತ್ತೆ ಒಬ್ಬರಿಂದ ಒಬ್ಬರಿಗೆ ಹರಡುವುದಿಲ್ಲ. ಮೆದುಳು ತಿನ್ನುವ ಜ್ವರದ ಚಿಕಿತ್ಸೆ. ಇದರಲ್ಲಿ ಚಿಕಿತ್ಸೆಗಿಂತ ರೋಗ ಬಾರದಂತೆ ನೋಡಿಕೊಳ್ಳುವುದು ಉತ್ತಮವಾಗಿರುತ್ತದೆ. ಅದೇ ಆಯುರ್ವೇದದಲ್ಲಿ ಹೇಳಿದಾಗೆ ನಿಧನ ಪರಿವರ್ಜನೆ, ಅಂದರೆ ರೋಗಕ್ಕೆ ಏನು ಕಾರಣ ಇದೆ ಅದರಿಂದ ದೂರವಿಡುವುದು. ಉದಾಹರಣೆಗೆ ಕಲುಷಿತಗೊಂಡ ನದಿ, ಹೊಂಡ, ಹಳ್ಳಗಳಲ್ಲಿ ಸ್ನಾನ ಮಾಡದೇ ಇರುವುದು. ಹಾಗೇನಾದರೂ ಸ್ನಾನ ಮಾಡಲೇಬೇಕಂತಿದ್ರೆ ಮೂಗಿನ ಮೂಲಕ ನೀರು ಹೋಗದಂತೆ ನೋಡ್ಕೊಳ್ಬೇಕು. ಕಲುಷಿತಗೊಂಡ ರೋಗದ ಪ್ರದೇಶಕ್ಕೆ ಭೇಟಿ ನೀಡಿದಾಗ ಭೇಟಿ ನೀಡುವ ಮುಂಚೆ ನಸ್ಯಕರ್ಮವನ್ನು ಮಾಡ್ಕೊಳ್ಬೇಕು. ಮೆದುಳು ಜ್ವರದಲ್ಲಿ ನಸ್ಯಕರ್ಮ. ಕಲುಷಿತ ಪ್ರದೇಶಕ್ಕೆ ಭೇಟಿ ನೀಡುವ 3 ದಿನ ಮುಂಚಿನಿಂದ ಅಣುತೈಲ ಅಂತ ಒಂದು ಮೂಗಿನಲ್ಲಿ ಹಾಕೊಳ್ಳುವಂಥ ಔಷಧಿ ಸಿಗ್ತದೆ. ಇದನ್ನು ಮೂಗಿನ 2 ರಂಧ್ರಗಳಲ್ಲಿ ದಿನಕ್ಕೆ 3 ಸಲ 3 ಉಂಡು ಹಾಕಿಕೊಂಡು ಬಿಸಿ ನೀರಿನಿಂದ ಮೂಗಿನ ಮೇಲ್ಭಾಗಕ್ಕೆ ಶಾಖ ಮಾಡ್ಕೊಳ್ಬೇಕು. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಮೂಗಿನಲ್ಲಿರುವ ಜೀವಕೋಶದ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ, ಹಾಗೆ ಆ್ಯಂಟಿ ಮೈಕ್ರೋಬಿಯಲ್ ಆಕ್ಟಿವಿಟಿ ಜಾಸ್ತಿ ಆಗ್ತದೆ. ಇದರಿಂದ ಯಾವುದೇ ಸೋಂಕು ಮೂಗಿನ ಮೂಲಕ ಮೆದುಳಿಗೆ ಸೇರದಂತೆ ನೋಡಿಕೊಳ್ಳುತ್ತದೆ. ಈ ಮೊದಲೇ ಹೇಳಿದಾಗೆ ಮೆದುಳು ತಿನ್ನುವ ಜ್ವರದ ಯಾವುದೇ ಗುಣಲಕ್ಷಣಗಳು ಕಲುಷಿತ ಪ್ರದೇಶಕ್ಕೆ ಭೇಟಿ ನೀಡಿದ 2ರಿಂದ 7 ದಿನಗಳಲ್ಲಿ ಕಂಡು ಬಂದಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸಿ ಪ್ರವಾಸದ ಇತಿಹಾಸದ ಬಗ್ಗೆ ತಿಳಿಸಿಕೊಡ್ಬೇಕು. ಇಷ್ಟನ್ನು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಸ್ವಾಸ್ಥ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಅಂತ ಹೇಳುತ್ತಾ ಆಯುರ್ವೇದ ಫಾರ್ ಆಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.